ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಸ್ನೇಹಿತರೆ, ಜೀವನದಲ್ಲಿ ಕೆಲವೊಮ್ಮೆ ಹಣದ ಕೊರತೆ ಒಂದು ದೊಡ್ಡ ಸವಾಲೇ ಅಲ್ವಾ? ಹಾಗಂತ ನಾವು ನಮ್ಮ ಕನಸುಗಳು ಹಾಗೂ ಆಸೆಗಳನ್ನ ತ್ಯಜಿಸ್ಬೇಕು ಅಂತನಾ? ಹಣ ಕಡಿಮೆ ಇದ್ದಾಗ ಖರ್ಚು ಮಾಡೋದಿರ್ಲಿ, ನೆಮ್ಮದಿಯಾಗಿ ಊಟ ತಿಂಡಿ ನಿದ್ದೆ ಕೂಡ ಇರಲ್ಲ ಅಲ್ವಾ? ನಿಮ್ಗೆಲ್ಲ ಅನುಭವಕ್ಕೂ ಬಂದಿರುತ್ತೆ ಅನ್ಕೋತೀನಿ. ಆದ್ರೆ ಟೆನ್ಷನ್ಗಿಂತ ಆಗ ತಾಳ್ಮೆ ಮುಖ್ಯ. ಹಾಗೆ ಚರ್ಚೆ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಆತ್ಮೀಯರೇ, ಸಂತೋಷದಲ್ಲಿ ಅದೆಷ್ಟು ಜನ ನಿಮ್ಮೊಂದಿಗೆ ಭಾಗಿಯಾಗಿದ್ರು ಅನ್ನೋದು ಮುಖ್ಯನೇ ಅಲ್ಲ, ಕಷ್ಟದಲ್ಲಿ ಯಾರಿದ್ರು ಅನ್ನೋದು ಮುಖ್ಯ ಅಲ್ವೇ? ನಿಜವಾದ ಕಷ್ಟ ಯಾವುದು ಅಂದ್ರೆ ಮನಸ್ಸಿನಲ್ಲಿ ಸಾಕಷ್ಟು ನೋವಿದ್ರು ಮುಖದಲ್ಲಿ ನಗು ಇಟ್ಕೊಳ್ಳೋದು. ಈ ಪ್ರಪಂಚದಲ್ಲಿ ಯಾರನ್ನೂ ನೆಚ್ಚಿಸಿ ಬದುಕೋದು ಕಷ್ಟನೇ. ನಾವು ನಾವಾಗಿ ಬದುಕಬೇಕು, ಯಾರನ್ನೂ ಮೆಚ್ಚೋದು ಬದುಕೇ ಅಲ್ಲ, ಇಚ್ಛಿಸಿದಂತೆ ಬದುಕಬೇಕು. ಜನರು ದೇವ್ರನ್ನೇ ದೂರ್ತಾ ಇರ್ತಾರೆ, ಇನ್ನು ನಾವು ನೀವು ಯಾವ ಲೆಕ್ಕ? ಅದಕ್ಕೆ ಹೇಳೋದು, ಹೆದರಿ ಬದುಕ್ಬೇಕಾಗಿರೋದು ಬದುಕೇ ಅಲ್ಲ. ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೆದರಿ ಬದುಕ್ಬೇಕೇ ಹೊರತು ಕಣ್ಣಿಗೆ ಕಾಣದೆ ಬೆನ್ ಹಿಂದೆ ಮಾತನಾಡೋ ಜನಕ್ಕಲ್ಲ. ಅಲ್ಲ ರೀ, ಕಷ್ಟ ಅಂದ್ರೆ ಸಾಲ ಮಾಡ್ತೀವಿ, ಆದ್ರೂ ಸಾಲ ಅಂದ್ರೆ ಸಾವಿನ ಮನೆ ಮುಂದೆ ಶಾಮಿಯಾನ ಇದ್ದಂತೆ, ನೆರಳಿದ್ರು ನೆಮ್ಮದಿ ಇರೋದಿಲ್ಲ. ಹಾಗಾಗಿ ಸಾಲ ಬಹಳ ನೋವು ಕೊಡುತ್ತೆ. ಇವತ್ತಿನ ಬದುಕು ಮತ್ತು ಪ್ರಪಂಚ ನಾವು ಅಂದ್ಕೊಂಡ ಹಾಗೆ ಇಲ್ಲ. ಅದೆಷ್ಟೋ ಸತಿ ಈ ಪ್ರಪಂಚ ತುಂಬಾ ದೊಡ್ಡದು ಅನ್ಸುತ್ತೆ, ಅದು ಯಾವಾಗ್ಲೋ ಈ ಪ್ರಪಂಚ ಅದೆಷ್ಟು ಚಿಕ್ಕದು ಅನ್ಸುತ್ತೆ. ಏನಂತೀರಿ? ಹೌದು ರೀ, ಅದೆಷ್ಟೋ ಸತಿ ನಾನು ನೀವು ಎಲ್ಲ ಯಶಸ್ಸು ಕಂಡಾಗ ಸಂಭ್ರಮಿಸ್ತಾ ಇರ್ತೀವಿ, ಆದ್ರೆ ಇನ್ಯಾವುದೋ ಒಂದು ಸೋಲಿನಿಂದ ಖಿನ್ನರಾಗ್ತೀವಿ, ಬೇಸರಕ್ಕೆ ಒಳಗಾಗ್ತೀವಿ. ಅದೇನೋ ಸುಸ್ತಾಯ್ತು ಅನ್ಸುತ್ತೆ, ಒಬ್ಬಂಟಿಕನಾಗ್ಬಿಟ್ಟೆ ಅಂತ ಅನ್ಸುತ್ತೆ, ತುಂಬಾ ದುಃಖಿತರಾಗ್ಬಿಡ್ತೀವಿ. ಬೆಳಗ್ಗೆ ಏಳೋದಿಕ್ಕೆ ಮನ್ಸಾಗೋದಿಲ್ಲ, ಇಷ್ಟೇನಾ ಜೀವನ ಅನ್ಸುತ್ತೆ. ಅಯ್ಯೋ, ಅದೆಷ್ಟು ದುಃಖ, ಖಿನ್ನತೆ, ಕಣ್ಣೀರು, ಕಷ್ಟ, ಒಬ್ಬಂಟಿತನ, ಇದು ಕಾಡೋದು ನಿಜವೇ ಅಲ್ವಾ? ದುಃಖ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ ರೀ. ಈ ಬದುಕೇ ಹಾಗೆ. ಈ ಬದುಕಿದೆಯಲ್ಲ, ಅದೆಷ್ಟೋ ಸತಿ ಯಾವ್ದನ್ನ ಯಾರನ್ನ ತುಂಬಾ ಇಷ್ಟಪಡ್ತೀವೋ ಅದರೊಂದಿಗೆ ಹೋರಾಟ ಮಾಡ್ಕೊಂಡು ಅದನ್ನ ಬಿಟ್ಟು ಬದುಕೋ ಹಾಗೆ ಮಾಡ್ಬಿಡುತ್ತೆ ಅಲ್ವಾ? ಇವತ್ತಿನ ಈ ಪ್ರಪಂಚದಲ್ಲಿ ಯೋಚನೆ ಮಾಡ್ತಾ ಅದೆಷ್ಟೋ ಜನಕ್ಕೆ ನಿದ್ದೆನೇ ಬರಲ್ಲ ಅನ್ನೋದು ಉಂಟು. ಅದೆಷ್ಟೋ ಜನ ನಿದ್ದೆಯಲ್ಲಿ ಒಳ್ಳೆ ಕನಸುಗಳು ಅನ್ನೋರು ಇದ್ದಾರೆ. ಇದ್ರ ನಡುವೆ ನಿದ್ದೆ ಬರುತ್ತೆ, ಬರೀ ಕೆಟ್ಟ ಕನಸುಗಳು ಅಂತ ಬೆಚ್ಚ ಬೀಳೋರು, ಜೊತೆಗೆ ನಿದ್ದೆ ಬರದೆ ಒದ್ದಾಟ ಮಾಡ್ತಾ ನಿದ್ದೆ ಮಾತ್ರೆಗಳನ್ನು ತಗೊಂಡು ನಿದ್ದೆ ಮಾಡೋರು ಇದ್ದಾರೆ. ನೋಡಿ, ಇದೇ ಬದುಕು. ಕತ್ತಲೆಯಲ್ಲಿ ಅದೆಷ್ಟು ವಿಚಾರ ಅಲ್ವಾ? ಹೌದು, ನಿದ್ದೆ ಅನ್ನೋದು ಅದೆಷ್ಟೋ ಜನಕ್ಕೆ ವರವಾದ್ರೆ ಅದಿನ್ನೆಷ್ಟೋ ಜನಕ್ಕೆ ಶಾಪಾರಿ.
ಒಂದು ಮಾತು ಮಾತ್ರ ಸತ್ಯ, ಎಲ್ಲರ ಜೀವನದಲ್ಲೂ ನಿರಾಸೆ, ಒಂಟಿತನ, ಜಿಗುಪ್ಸೆ ಕಟ್ಟಿಟ್ಟ ಬುತ್ತಿ. ಬದುಕಿನಲ್ಲಿ ಹೋರಾಟ ಮಾಡ್ತಾ ಮಾಡ್ತಾ ಬದುಕಲೇಬೇಕು. ಅದ್ಯಾರೋ ಶ್ರೀಮಂತ ಇನ್ಯಾರೋ ಬಡವನ ಬಗ್ಗೆ ಯೋಚಿಸ್ತಾ ಕಾಲ ಕಳೆಯೋದು ಮುಟ್ಟಾಳ್ತನ ಅನ್ಸುತ್ತೆ. ಎಲ್ಲರ ಜೀವನದಲ್ಲೂ ನಿರಾಸೆ, ದುಃಖ, ವೈಫಲ್ಯ, ಬೇಸರ, ಸೋಲು, ಅವಮಾನ, ಮೋಸ, ಅನಾಥ ಪ್ರಜ್ಞೆಗಳ ನಡುವೆ ಒಂದು ಒಳ್ಳೆ ಕೆಲಸ ಅಂದ್ರೆ ಏಕಾಂತದಿಂದ ನಮ್ಮ ಜೊತೆಗೆ ನಾವೇ ಮಾತಾಡ್ಕೋಬೇಕು. ಹೌದು, ನಿಮ್ಗೆ ಸಾವಿರ ಜನ ಫ್ರೆಂಡ್ಸ್ ಇರ್ಬೋದು, ಆತ್ಮೀಯರು ಇರ್ಬೋದು, ಇಷ್ಟಪಡೋರು ಇರ್ಬೋದು, ಆದ್ರೆ ನಿಮಗೆ ನೀವು ಅರ್ಥವಾಗಿರುವಷ್ಟು ಪ್ರಪಂಚದಲ್ಲಿ ಯಾರು ಯಾರು ಅರ್ಥ ಆಗೋದಿಲ್ಲ. ಏನಂತೀರಿ? ನಿಮಗ್ ನೀವೇ ಬೆಸ್ಟ್ ಫ್ರೆಂಡ್. ಸ್ನೇಹಿತರೆ, ನೀವೇ ಕೂತ್ಕೊಂಡು ಯೋಚನೆ ಮಾಡಿ ನೋಡಿ. ನಿಮ್ಮೊಳಗೆ ನೀವು ಮುಚ್ಚಿಟ್ಕೊಂಡು ನಿಮಗ್ ನೀವೇ ಮಾತಾಡ್ಕೊಂಡಿರೋದು ಅದೆಷ್ಟು ವಿಚಾರಗಳು, ನಿಮಗ್ ನೀವೇ ಸಮಾಧಾನ ಮಾಡ್ಕೊಂಡಿರೋ ಅದೆಷ್ಟು ವಿಚಾರಗಳು, ಅದ್ರ ಪ್ರಮಾಣ ಜಾಸ್ತಿನೇ ಇರುತ್ತೆ ಅಲ್ವಾ ಸ್ನೇಹಿತರೆ? ಬದುಕೇ ಹೀಗೆ ಅಂತ ಹೇಳಕ್ಕಾಗಲ್ಲ. ಅದೆಷ್ಟೋ ಜನಕ್ಕೆ ಮತ್ತೆ ಗ್ರಹಣ ಬಂದ್ರೆ ಮತ್ತೆಷ್ಟೋ ಜನಕ್ಕೆ ವಸಂತ ಋತು ಬಂದೇ ಬರುತ್ತೆ. ಹೌದು ರೀ, ಈ ಮಾನವ ಜನ್ಮ ನಿಜವಾಗಿಯೂ ಶ್ರೇಷ್ಠವಾಗಿಯೇ ಇದೆ. ಆದ್ರೆ ಅದಕ್ಕೆ ಹೇಳೋದು, ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು. ನಮ್ಮ ಪ್ರಾರಬ್ಧಗಳಿಗೆ ಯಾರೂ ಹೊಣೆ ಅಲ್ಲ. ಅಪ್ಪ, ಅಮ್ಮ, ಸ್ನೇಹಿತರು, ಬಂಧು ಬಳಗ, ನೆಂಟರು, ಇಷ್ಟರು ಎಲ್ಲರೂ ನೆಪ ಮಾತ್ರ ಅಲ್ವಾ? ಒಳ್ಳೇದು ಕೆಟ್ಟದ್ದು ನಡೀತಾನೆ ಇರುತ್ತೆ. ಬಂದಿದ್ದು ಬರ್ಲಿ, ಭಗವಂತನ ದಯೆ ಒಂದಿರ್ಲಿ ಅಂತ ಅಂದ್ಕೊಂಡ್ಬಿಡ್ಬೇಕಷ್ಟೆ. ಎಲ್ಲ ಲೆಕ್ಕಾಚಾರ ಭಗವಂತ ಬರೆದು ಬಿಟ್ಟಿದ್ದಾನೆ. ಇದೇ ಪ್ರಪಂಚ. ನೇರವಾಗಿ ಮಾತಾಡೋರ ಜೊತೆ ಯಾರೂ ಇರಲ್ಲ. ಕಲರ್ಫುಲ್ ಕಾಗೆ ಹಾರಿಸಿದ್ರೆ ಸುತ್ತಮುತ್ತ ಜನ ಇರ್ತಾರೆ. ಇದು ಇವತ್ತಿನ ನಾಟಕಿ ಜೀವನ. ಕಷ್ಟ ಸತ್ಯ ಹೇಳಿದ್ರೆ ಯಾರು ನಂಬೋದು ಇಲ್ಲ. ಬೂಟಾಟಿಕೆ ತೋರಿಸಿ ಸಲಾಂ ಹೊಡ್ಕೊಂಡು ಹಿಂದೆ ಮುಂದೆ ಮಣೆ ಹಾಕೊಂಡು ಸುತ್ತಾಡೋ ಜನ ಇರ್ತಾರೆ. ಅದೇ ಕಾಲ ಇದು. ಹಾಗಂತ ನಮ್ತನ ಬಿಟ್ಕೊಂಡು ಬದುಕೋದು ಒಂದು ಬದುಕ. ನಾನು ಹೇಳಕ್ ಹೊರಡ್ತಿರೋದೇನು ಅಂದ್ರೆ, ನೀವು ಒಬ್ರನ್ನ ಕಡೆಗಣಿಸಿದ್ರೆ ನಿಮ್ಮನ್ನ ಮೂರ್ ಜನ ಕಡೆಗಣಿಸ್ತಾರೆ. ಈ ಪ್ರಪಂಚದಲ್ಲಿ ಒಬ್ರಿಗಿಂತ ಒಬ್ರು ಮೇಲೂ ಹಾಗೂ ಕೀಳು ಕೂಡ. ಇದೊಂದು ವಿಚಿತ್ರ, ವಿಸ್ಮಯ, ಅಮೋಘ, ಅದ್ಭುತ ರೀ. ಶ್ರೀಕೃಷ್ಣ ಹೇಳ್ತಾನೆ, ಜೀವನದಲ್ಲಿ ಎಲ್ಲ ಕಳೆದ್ಕೊಂಡೆ ಅಂತ ಬೇಜಾರಲ್ಲಿ ಕೂರೋದಕ್ಕಿಂತ ಬೇಡವಾಗಿರೋದೆಲ್ಲ ನಿನ್ನಿಂದ ದೂರವಾಗಿದೆ ಅಂತ ಮುಂದೆ ನಡೆಯೋದೇ ಉತ್ತಮ. ಸ್ನೇಹಿತರೆ, ಯಾವ ರಾಜನೂ ಸದಾಕಾಲ ರಾಜನಾಗಿರೋದಿಲ್ಲ, ಯಾವ ಶ್ರೀಮಂತನೂ ಕೊನೆವರೆಗೂ ಶ್ರೀಮಂತ ಆಗಿರೋದಿಲ್ಲ, ಯಾವ ಬಡವನೂ ಕೊನೆವರೆಗೂ ಬಡವನಾಗಿರೋದಿಲ್ಲ. ಈ ಜಗತ್ತಿನಲ್ಲಿ ಯಾವುದು ಶಾಶ್ವತ ಅಲ್ಲ. ಪರಿವರ್ತನೆ ಜಗದ ನಿಯಮ.
ಹೌದು ರೀ, ಜೀವನದಲ್ಲಿ ಕೆಲವನ್ನ ಮರಿಬೇಕು, ಕೆಲವನ್ನ ಬದಲಾಯಿಸ್ಬೇಕು, ಇನ್ನು ಕೆಲವನ್ನ ಬಿಟ್ಕೊಡ್ಬೇಕು, ಕೆಲವನ್ನ ಬೇಡ ಅನ್ಬೇಕು. ಆಗ ಜೀವನ ಸರಿ ಹೋಗುತ್ತೆ. ಜೀವನದ ಸತ್ಯವೇ ವಿಚಿತ್ರ. ಪಡೆದಿದ್ದು ನಂದಲ್ಲ, ಕಳೆದುಕೊಂಡಿದ್ದು ನಂದಲ್ಲ, ನನ್ನದೆಂಬುದು ಇಲ್ಲಿ ಏನೂ ಇಲ್ಲ. ಆದ್ರೆ ನಾವು ಮಾಡೋ ಪಾಪ ಪುಣ್ಯದ ಲೆಕ್ಕಕ್ಕೆ ಭಗವಂತ ಖಂಡಿತ ಕೈ ಹಿಡಿತಾನೆ. ಅತಿಯಾಗಿ ಯಾವ್ದು ಮಾಡಿದ್ರೂ ಸರಿ ಇಲ್ಲ. ಅತಿಯಾದ ರೂಪ ಸೀತೆಗೆ ಮುಳುವಾಯ್ತಂತೆ. ಅತಿಯಾದ ಗರ್ವ ಹಾಗೂ ನಂಬಿಕೆ ರಾವಣ ಹಾಗೂ ದುರ್ಯೋಧನ್ಗೆ ಮುಳುವಾಗಿದೆ, ಕೇಡು ಉಂಟು ಮಾಡಿದೆ. ಅತಿಯಾದ ಸತ್ಯ ಹರಿಶ್ಚಂದ್ರನನ್ನೇ ಪರೀಕ್ಷೆ ಮಾಡಿದೆ. ಅದಕ್ಕೆ ಹೇಳೋದು, ಯಾವುದು ಅತಿ ಆಗ್ಬಾರ್ದು. ನೋವು ನೂರಿರುತ್ತೆ, ಇರ್ಲಿ ಬಿಡಿ, ನೋವು ನಿಲುವು ಇದ್ದಿದ್ದೆ. ಜೀವನದಲ್ಲಿ ಜವಾಬ್ದಾರಿ ಅಂತ ಬಂದಾಗ ಅದನ್ನ ನಿಭಾಯಿಸ್ಲೇಬೇಕು. ಅದಕ್ಕೆ ಒಂದು ಸಣ್ಣ ನಗು, ಮೃದುವಾದ ಮಾತು, ಕಾಳಜಿಯ ಸ್ಪರ್ಶ ದಿನವನ್ನ ಸುಂದರವಾಗಿಡುತ್ತೆ. ಹಣದಿಂದ ಪ್ರೀತಿ ತೋರಿಸಲು ಆಗೋದಿಲ್ಲ. ಒಳ್ಳೆಯ ಮನಸ್ಸಿನಿಂದ ಮಾಡಿದ ಚಿಕ್ಕ ಸಹಾಯ ನಿಜವಾದ ಪ್ರೀತಿ ಅಲ್ವಾ? ದುಃಖದಲ್ಲಿ ಇದ್ದವರಿಗೆ ಸಾಂತ್ವನ ಹೇಳೋದು, ದಣಿದು ಬಂದವ್ರಿಗೆ ನೀರ್ ಕೊಡೋದು, ಪ್ರೀತಿ ಸ್ನೇಹ ಬಾಂಧವ್ಯಗಳಿಗೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ನಿಮ್ಮ ಒಂದೊಳ್ಳೆ ನಗು, ವಿಶ್ವಾಸದ ಭರವಸೆಗಳು ನಿಮ್ಮನ್ನ ಗೌರವಕ್ಕೆ ತರೋದಂತೂ ನಿಜ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಇನ್ನೊಂದು ಮುಖ್ಯವಾದ ವಿಚಾರ, ಶ್ರೀಮಂತಿಗೆ ಅದೆಷ್ಟೇ ಇದ್ರೂ ಕಷ್ಟಗಳನ್ನು ಮಾರೋದಕ್ಕಾಗೋಲ್ಲ, ನೆಮ್ಮದಿಯನ್ನ ಖರೀದಿ ಮಾಡೋದಕ್ಕೂ ಆಗೋದಿಲ್ಲ ಅಲ್ವಾ? ಅರ್ಥ ಮಾಡ್ಕೊಳ್ಳಿ. ಹುಟ್ಟಿದಾಗ ಜಾತಕ, ಸತ್ತಾಗ ಸೂತ್ಕ, ಮಧ್ಯದಲ್ಲಿ ಬರೀ ನಾಟಕ. ಇದ್ರ ನಡುವೆ ಒಂದು ರಿಲೇಶನ್ಶಿಪ್ ಗಟ್ಟಿಯಾಗಿರ್ಬೇಕು ಅಂದ್ರೆ ಮೂರು ವಿಚಾರ ನೇರವಾಗಿರ್ಬೇಕು. ಅದು ಷರತ್ತುಗಳಿಲ್ಲದ ಪ್ರೀತಿ, ಅನುಮಾನವಿಲ್ಲದ ನಂಬಿಕೆ, ಮುಚ್ಚುಮರೆ ಇಲ್ಲದ ಮಾತುಕತೆ. ಇದು ರಹಸ್ಯವೇ. ಜೀವನದಲ್ಲಿ ನಂಬಿಕೆ ಹಾಗೂ ತಾಳ್ಮೆ ತುಂಬಾ ಇಂಪಾರ್ಟೆಂಟು. ಅದೇನಾಗ್ಬೇಕೋ ಅದು ಹಾಗೇ ತಿರುತ್ತೆ. ಹೌದು ಸ್ನೇಹಿತರೆ, ತಿಳಿಬೇಕಾಗಿರೋದು ಸಮುದ್ರದಷ್ಟು, ತಿಳಿದಿರೋದು ಹನಿಯಷ್ಟು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.